ಬೆಳಗಾವಿ ಜಿಲ್ಲೆಯ ಕುಡಚಿ ರೈಲ್ವೆ ನಿಲ್ದಾಣದ ಅಭಿವೃದ್ಧಿಗಾಗಿ ಕಳೆದ ಒಂಬತ್ತು ದಿನಗಳಿಂದ ನಡೆಯುತ್ತಿದ್ದ ಉಪವಾಸ ಸತ್ಯಾಗ್ರಹಕ್ಕೆ ಅಂತಿಮವಾಗಿ ತೆರೆ ಬಿದ್ದಿದೆ. ರೈಲ್ವೆ ನಿಲ್ದಾಣಕ್ಕೆ ಹಜರತ್ ಮಾ ಸಾಹೇಬ ಕುಡಚಿ ಜಂಕ್ಷನ್ ಎಂದು ನಾಮಕರಣ ಮಾಡಬೇಕು ಹಾಗೂ ನಿಲ್ದಾಣದಲ್ಲಿ ಶೌಚಾಲಯ, ಮೇಲ್ಛಾವಣಿ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು ಎಂಬುದು ಹೋರಾಟಗಾರರ ಪ್ರಮುಖ ಆಗ್ರಹವಾಗಿತ್ತು. ಇದರೊಂದಿಗೆ ಎಕ್ಸ್ಪ್ರೆಸ್ ರೈಲುಗಳ ನಿಲುಗಡೆಗೂ ಒತ್ತಾಯಿಸಿ ಹೋರಾಟಗಾರ ಕುತ್ಬುದ್ದೀನ್ ಖಾಜಿ ನೇತೃತ್ವದಲ್ಲಿ ಸುದೀರ್ಘ ಸತ್ಯಾಗ್ರಹ ನಡೆಸಲಾಗಿತ್ತು. ಶುಕ್ರವಾರದಂದು ನಿಡಸೋಸಿಯ ಶ್ರೀ ಶಿವಲಿಂಗೇಶ್ವರ ಸ್ವಾಮೀಜಿ ಹಾಗೂ ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದರು. ಈ ವೇಳೆ ಉಪವಾಸ ನಿರತ ಕುತ್ಬುದ್ದೀನ್ ಖಾಜಿ ಹಾಗೂ ಸುಭಾಷ್ ಶಿರಗೂರ್ ಅವರಿಗೆ ಎಳನೀರು ಕುಡಿಸುವ ಮೂಲಕ ಸತ್ಯಾಗ್ರಹವನ್ನು ಅಂತ್ಯಗೊಳಿಸಲಾಯಿತು. ಈ ವೇಳೆ ಮಾತನಾಡಿದ ಸಂಸದೆ ಪ್ರಿಯಾಂಕಾ, ರೈಲ್ವೆ ಇಲಾಖೆಯ ಗಮನ ಸೆಳೆದು ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದರು.
ಬಾಗಲಕೋಟ್ ಕುಡಚಿ ಹೊಸ ರೈಲ್ವೆ ಮಾರ್ಗಕ್ಕಾಗಿ ಒಂಬತ್ತು ದಿನಗಳಿಂದ ಕುತ್ಬುದ್ದೀನ್ ಅವರಾಗ್ಲಿ, ಕಿಚ್ಚು ಅವರಾಗ್ಲಿ ಪ್ರತಿದಿನ ನಮ್ಗೆ ಫೋನು, ವಿಡಿಯೋಸ್, ಫೋಟೋಸ್ ಅನ್ನ ಕಳಿಸ್ತಾನೆ ಇರ್ತಾರೆ. ಒಂದು ಸಮಾಜಕ್ಕಾಗಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ ತಮ್ಮೆಲ್ರಿಗೋಸ್ಕರ. ಯಾಕಂದ್ರೆ ಬಿಸ್ನೆಸ್ ಆಗ್ಲಿ, ಸ್ಟೂಡೆಂಟ್ಸ್ ಆಗ್ಲಿ, ಡಾಕ್ಟರ್ಸ್ ಆಗ್ಲಿ, ಅವ್ರಿಗೆಲ್ರಿಗೂ ಮಹಿಳೆಯರಿಗೆ ಸ್ಕೂಲ್ಗೆ, ಕಾಲೇಜ್ಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಕುಡಚಿ ರೈಲ್ವೆ ಸ್ಟೇಷನ್ ಅಲ್ಲಿ ಅತ್ಯಂತ ಹೆಚ್ಚು ಪ್ಯಾಸೆಂಜರ್ ಟ್ರೈನ್ಗಳು ಹಾಗೂ ಗೂಡ್ಸ್ಗಳು, ಗೂಡ್ಸ್ ಟ್ರೈನ್ಗಳು ಇಲ್ಲಿ ಬರ್ತಾ ಇರ್ತವೆ. ಈ ರೈಲ್ವೆ ಲೈನ್ ಸ್ಯಾಂಕ್ಷನ್ ಆಗಿದ್ದು ಎರಡ್ ಸಾವಿರ ಹತ್ತು ಹನ್ನೊಂದರಲ್ಲಿ, ಅದು ಯು ಪಿ ಎ ಗವರ್ಮೆಂಟ್ ಅಲ್ಲಿ ಇದ್ದಾಗ. ಅವಾಗ ಕುತ್ಬುದ್ದೀನ್ ಕುತ್ಬುದ್ದೀನ್ ಅವ್ರು ಹೇಳಿದ್ರು, ಎಂಟ್ನೂರು ವೆಚ್ಚದಲ್ಲಿ, ಎಂಟ್ನೂರು ಕೋಟಿ ವೆಚ್ಚದಲ್ಲಿ ಇತ್ತು. ಹಾಗೆ ಮತ್ತೆ ರಿವೈಸ್ಡ್ ಆಗಿ ಈಗ ಮತ್ತೆ ಆ ವೆಚ್ಚ ಏನ್ ಅಮೌಂಟ್ ಏನಿದೆ ಅದು ಸಾವಿರ ಕೋಟದಲ್ಲಿ ಹೋಗ್ತಾ ಇದೆ ಈಗ. ಸೊ ಅದಕ್ಕಾಗಿ ಎಲ್ಲ ಟ್ಯಾಕ್ಸ್ ಪೇಯರ್ಸ್ ಮನಿ ಇದು, ಇನ್ನೂ ಹೆಚ್ಚಾದ್ರೆ ಅದು ಫೀಸಿಬಲ್ ಆಗಲ್ಲ ಅಂತ ಅವರೇ ರಿಪ್ಲೈ ಮಾಡಿ ಕಳಿಸ್ತಾರೆ. ಸೊ ಅದಕ್ಕಾಗಿ ಆದಷ್ಟು ಬೇಗ ತಮ್ಗೆಲ್ಲ ಡಿಮಾಂಡ್ಸ್ ಗಳಿವೆ. ನಾವು ಪ್ರತಿಯೊಂದು ನಮ್ಮ ಇಡೀ ಚಿಕ್ಕೋಡಿ ಕಾನ್ಸ್ಟಿಟ್ಯೂನ್ಸಿ ಅಲ್ಲಿ ಯಾವುದೇ ಕೆಲಸ ಬಂದ್ರು ನಾವು ಮಾಡ್ತಾ ಇದೀವಿ, ಆಂಬುಲೆನ್ಸ್ ಕೊಡ್ತಾ ಇದೀವಿ. ಮೊನ್ನೆ ತಾನೇ ಕೂಡ ನಾವು ಡೆಲ್ಲಿಗೆ ಶಾಲಾ ಮಕ್ಕಳಿಗೆ ಕೂಡ ನಾವು ಡೆಲ್ಲಿ ಪ್ರವಾಸ, ಡೆಲ್ಲಿ ಪ್ರೊಫೆಷನ್ ನ ಸೆಷನ್ ಅನ್ನ ತೋರಿಸಿದೀವಿ. So action speak louder than words. So ಅದಕ್ಕಾಗಿ ನಿಮ್ಗೋಸ್ಕರ ಜನವರಿ ಮೊದಲನೇ ವಾರದಲ್ಲಿ ಸೌತ್ ವೆಸ್ಟರ್ನ್ ರೈಲ್ವೆ ಝೋನ್ ಅವರು ಒಂದು ಮೀಟಿಂಗ್ ಅನ್ನ ಹಮ್ಮಿಕೊಂಡಿದ್ದಾರೆ. ಸೊ ಅಲ್ಲಿ ತಮ್ಮ ಏನು ಡಿಮಾಂಡ್ಸ್ ಗಳಿವೆ ಅವ್ರ ಮುಂದೆ ಇಡ್ತೀನಿ. ಈಗಾಗ್ಲೇ ನಾವು ಸೋಮಣ್ಣ ಅವರು ಹಾಗೂ ಅಶ್ವಿನಿ ವೈಷ್ಣವ್ ಅವರಿಗೆ ಕೂಡ ನಾವು ಪತ್ರ ಬರ್ದಿದೀವಿ, ಆದ್ರೆ ಅವ್ರ ಕಡೆಯಿಂದ ಉತ್ತರ ಬಂದಿಲ್ಲ. ಸೊ ಅದಕ್ಕಾಗಿ ನಮ್ಮ ಯು ಪಿ ಎ ಸರ್ಕಾರದಲ್ಲಿ ಸ್ಯಾಂಕ್ಷನ್ ಆಗಿದ್ದು ಅವರು ಮಾಡ್ತಾ ಇಲ್ಲ, ಕಾಮಗಾರಿ ಕೂಡ ಬಹಳ ಸ್ಲೋ ಆಗಿ ನಡೀತಾ ಇದೆ. ಕುತ್ಬುದ್ದೀನ್ ಅವ್ರು ಹೇಳ್ದಂಗೆ ಬಾಗಲಕೋಟದಿಂದ ಲೋಕಾಪುರ ತನಕವರೆಗೆ, ಬಾಗಲಕೋಟ್ ಡಿಸ್ಟಿಕ್ ವರೆಗೆ ಅಷ್ಟೇ ಕಾಮಗಾರಿ ನಡೀತಾ ಇದೆ. ನಮ್ಮ ಬೆಳಗಾವಿ ಜಿಲ್ಲೆ ಏನು ಆ ಈ ಕಡೆ ಆಗ್ಬೇಕಿತ್ತು ಕುಡ್ಚಿವರೆಗೆ, ಅದು ಕೆಲಸ ಕಾಮಗಾರಿ ಆಗ್ತಾ ಇಲ್ಲ. ಸೊ ಹಾಗಾಗಿ ಆ ಮುಂದಿನ ಮೀಟಿಂಗ್ ಏನಿದೆ ಮೊದಲನೇ ತಾರೀ ಮೊದಲನೇ ವಾರದಲ್ಲಿ ಇದೆ. ಸೊ ಅಲ್ಲಿ ತಮ್ಮ ಏನ್ ಡಿಮಾಂಡ್ಸ್, ಅಮೃತ್ ಯೋಜನೆ ಆಗ್ಲಿ, ಫೆಸಿಲಿಟೀಸ್ ಆಗ್ಲಿ, ಟಾಯ್ಲೆಟ್ ಆಗ್ಲಿ, ತಾವು ಲಾಸ್ಟ್ ಟೈಮ್ ಹೇಳಿದ್ರು ಪ್ರೆಗ್ನೆನ್ಸಿ ವುಮನ್ಸಿಗೆ ಅವ್ರಿಗೆ ಹತ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಅದನ್ನು ಕೂಡ ನಾವು ಎಲ್ಲ ಅವ್ರ ಮುಂದೆ ಇಡ್ತೀವಿ. ಅವರು ರಿಪ್ಲೈ ಆದಷ್ಟು ಸಾಧ್ಯವಾದಷ್ಟು ತಮಗೋಸ್ಕರ ನಾವು ಇದನ್ನ ಮಾಡ್ತೀವಿ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಿಕ್ಕೆ ಬಯಸ್ತೇನೆ. ಯಾಕಂದ್ರೆ ತಾವು ಜವಾಬ್ದಾರಿ ಕೊಟ್ಟಿದ್ದೀರಾ, ಒಂದು ದೊಡ್ಡ ಜವಾಬ್ದಾರಿ ಇದು. ಅದಕ್ಕಾಗಿ ನಮ್ಮ ವತಿಯಿಂದ ಮತ್ತೆ ತಂದೆಯವರು ಕೂಡ ಅವರು ಸಪೋರ್ಟ್ ಕೂಡ ಇದೆ. ಸೊ ಹಾಗಾಗಿ ನಮ್ಮ ವತಿಯಿಂದ ನಾವು ಪೂರ್ಣ ಪ್ರಯತ್ನ ಮಾಡ್ತೀವಂತ ನಾನು ತಮ್ಮೆಲ್ಲ ಕುಡಚಿ ಆ, ತಮ್ಮ ವಾಸಿಯವರಿಗೆ ಎಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಹಾಗೇನೆ ಆ, ಜಾಸ್ತಿ ವೆಚ್ಚದಲ್ಲಿ ಆಗ್ಬಾರ್ದು, ಆದಷ್ಟು ಬೇಗ ಇದನ್ನ ಮುಗಿಸುವಂತ ಕಾರ್ಯಗಳನ್ನ ಮಾಡ್ತೀವಿ. ಎರಡ್ ಸಾವಿರ ಇಪ್ಪತ್ತೇಳಕ್ಕೆ ಈ ಆ, ಕಾಮಗಾರಿ, ರೈಲ್ವೆ ಹೊಸ ಕಾಮಗಾರಿ ಮುಗು ಮುಗಿಯಬೇಕಂತ ನನ್ ನಂದು ಕೂಡ ಆಸೆ ಇದೆ. ಹಾಗಾಗಿ ಎಲ್ಲಾ ಡಿಮಾಂಡ್ಗಳನ್ನ ಅವ್ರ ಮುಂದೆ ಇಡ್ತೀವಿ, ಆದಷ್ಟು ಬೇಗ ಇದನ್ನ ಮುಗಿಸುವಂತ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿಕ್ಕೆ ಬಯಸ್ತೇನೆ.
ಅಲ್ಲಿ ಕೂತು ತಗೋರಿ.
ಮುಖಂಡರಾದ ಅಮೀನ್ ವಾಟೆ, ಲಕ್ಷ್ಮಣರಾವ್ ಚಿಂಗ್ಳೆ, ಅಮಿತ್ ಘಾಟ್ಗೆ, ಸೈಯದ್ ಅಹಮದ್ ದೇಸಾಯಿ, ಕಿರಣ್ ಬೇಡಿ, ಜಯಕುಮಾರ್ ಸಂಧಿ, ಇಜಾಜ್ ಬಿಚ್ಚು, ಬಾಷಾಲಾಲ್ ರೋಹಿಲೆ, ಸಹೇಪೀರ್ ಚಮನ್ ಶೇಖ್, ಸಾದಿಕ್ ಸಜ್ಜನ್, ಮುಚ್ಚೀರ್ ಅಲಾಲಾ ಖಾನ್, ಅನ್ವರ್ ಚಮನ್ ಶೇಖ್, ಸಾಕಿಬ್ ಮಾರೋ ಇತರರು ಭಾಗವಹಿಸಿದ್ದರು.
काजी साहब का बहुत बहुत शुक्रिया अदा करते हैं, हमारे लिए यहाँ पर अनशन के लिए बैठे हैं आज। अगर मैं इसके लिए चाचा का बहुत बहुत शुक्रिया कि मैडम आए, अपना अनशन ये कर रहे हैं चाचा, और मैडम ने जवाबदारी ली है कि अगले हफ्ते जो है, जनवरी के पहले हफ्ते में जो साउथ वेस्टर्न रेलवे की जो मीटिंग होगी, उसमें जितने भी हमारे जो मेमोरेंडम दिए हैं, उसमें जितने भी पॉइंट्स हैं, मैडम वहां पर हमारे प्रतिनिधि होते हुए जाकर वहां।
ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪಿಎಸ್ಐ ಪ್ರೀತಂ ನಾಯಿಕ್ ಮತ್ತು ಎಸ್ಐ ಸಾಳುಂಕೆ ಪೊಲೀಸ್ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ವರದಿ ಸೈಯದ್ ಅಹಮದ್ ದೇಸಾಯಿ, News Bell Karnataka, ಕುಡಚಿ.